ಅದು ಯಾವ ಡೇಟು? ಕಂಪ್ಲೇಂಟ್ ಮಾಡಿದಿರಾ? ಮಾಡಿದ್ರಮ್ಮ ಕಂಪ್ಲೇಂಟು?
ನಮ್ಗೆ ಹೇಳೇ ಇಲ್ಲ.
ಅಲ್ಲ ರೀ, ಈ ಥರ ಬಿದ್ದರೆ ಹೆಂಗ್ರಿ?
ಯಾವತ್ತಮ್ಮ ಆಯಿತು?
ತಗೊಳ್ರಪ್ಪ.
ಏನಾಗಿರೋದು ಅದು ಅಂತ?
ಅದೇನೋ ಜಿರ್ಲೆ ಬಿದ್ದಿರೋದು.
ಯಾವಾಗ ಬಿದ್ದಿದ್ದು?
ನಿನ್ನೆ ಎಲ್ಲ ಮೊನ್ನೆ.
ಯಾವ್ದ್ರಲ್ಲಿ ಅದು?
ಅನ್ನದಲ್ಲಿ.
ಇದ್ರ ಬಗ್ಗೆ ಏನಾದರೂ ಹೇಳಿದ್ದೀರಾ ಯಾರಿಗಾದ್ರೂ? ವಾರ್ಡನ್ಗೂ ಏನಾದರೂ?
ಇದು ಅವ್ರಿಗೆ ಹೇಳಿದ್ದಾರೆ.
ಯಾರಿಗೆ ಹೇಳಿದ್ದೀರಾ?
ಊಟ ಮಾಡೋರು.
ಏನು ಹೇಳಿದ್ರು ಅವರು?
ಅವ್ರು ನೋಡ್ತೀವಿ, ಇನ್ನೊಂದ್ಸಲಿ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಷ್ಟೇ. ಜಿರಳೆ ಬಿದ್ದಿತ್ತಾ?
ಮತ್ತೆ ಊಟ ಮಾಡಿಲ್ವಾ ಅವತ್ತು ನೀವು?
ಇಲ್ಲ ಸರ್, ಇಲ್ಲ ಸರ್, ಮಾಡಿಲ್ಲ.
ಅವತ್ತು ಊಟ? ಹಂಗೆ ಹೋದ್ರ ಕ್ಲಾಸ್ಗೆ? ಊಟ ಮಾಡಿದ್ರ?
ಆಫ್ಟರ್ನೂನ್ ಬಂದ್ಬಿಟ್ಟಿದ್ರಿ ಸರ್.
ಹೌದಾ?
ಹಂಗೆ ಮಲ್ಕೊಂಡ್ರಾ?
ಸರಿ.
ಹೇಳಮ್ಮ, ನೀನು ಹೇಳು. ಹೆದರ್ಕೋಬೇಡ, ಬೋಲ್ಡಾಗಿ ಹೇಳು.
ಸರ್, ವಾಟರ್ ಪ್ರಾಬ್ಲಮ್
ಫುಡ್ ಚೆನ್ನಾಗಿ ಮಾಡೋದು.
ಮಧ್ಯಾಹ್ನ ಎತ್ಕೊಂಡು ಹೋದ್ರೆ ಆಫ್ಟರ್ನೂನ್ಗೆಲ್ಲ ಒಂಥರ ಆಗುತ್ತೆ.
ಕೆಟ್ಟೋಗುತ್ತೆ.
ಚೆನ್ನಾಗಿರಲ್ಲ. ವಾಟರೇ ಇಲ್ಲ.
No quality food supply. ಹಾಂ.
ಮಂತ್ಲಿ ಕಿಟ್ಸ್ ಏನು ಕೊಡ್ತೀವಿ?
ಇವಾಗ ನೀರು ಹಾಕಿಲ್ಲ. ಹೌದು, ಈಗ ಹಾಕಿಲ್ಲ. ಕೊಡಿ, ಗೆಟ್ that. ನಾಲ್ಕು ಅವೆಲ್ಲ ನಿಮ್ದು ರೂಲ್ಸ್ ರೆಗ್ಯುಲೇಷನ್ ಸ್ವಲ್ಪ ಕೊಡಿ.
ಸರ್ಕ್ಯುಲರ್.
ಕೊಡಿ, ತಂದು ಕೊಡಿ, ನಿಮ್ಮ ಸರ್ಕ್ಯುಲರ್ ಕೊಡಿ. ಅಪ್ಪ, toilets, bathrooms not in good condition. Shopping. ನಿಮ್ಮ ಮನೇಲಿ ಹಿಂಗಾದ್ರೆ ಹಂಗೆ ಇರ್ತೀರಾ ನಿಮ್ಮ ಮಕ್ಕಳಿಗೆ?
ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ ಸರ್, ರೆಡಿ ಮಾಡಿಸ್ತೀವಿ ಸರ್. ದೊಡ್ಡದಿಲ್ಲ ನಮ್ಮ ಡೈನಿಂಗ್ ಅಲ್ಲಿ ಉಳಿದಿರೋರೆಲ್ಲ.
ವಾರ್ಡನ್ ಸಾಹೇಬ್ರೆ, ಎಷ್ಟಿದೆ ಗೀಸರ್ ಇಲ್ಲಿ? 200 ಜನಕ್ಕೆ ಎರಡ. ವಾಶ್ರೂಮ್ ನೀರು ಸರಿಯಾಗಿ ಬರಲ್ಲ, ಬಿಸಿನೀರೇ ಬರಲ್ಲ.
ಬಿಸಿನೀರು ಮಧ್ಯಾಹ್ನ ಹೊತ್ತು ಮಾತ್ರ ಬರುತ್ತೆ.
ಮಧ್ಯಾಹ್ನ ಬರುತ್ತೆ, ಬಿಸಿನೀರು ಬರಲ್ಲ. No hot water. ಏನು ರಿಜಿಸ್ಟರ್ ಸುಮೋಟೋ ರಿಜಿಸ್ಟರ್ ಮಾಡ್ಬಿಟ್ಟು ನಾನು ಕೇಸ್. ನಿಮ್ಮ ವಾರ್ಡನ್ ಫಸ್ಟ್ ಚೇಂಜ್ ಮಾಡ್ರಿ, ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಫಸ್ಟ್ ಕ್ಲಿಯರ್ ಮಾಡಿ ಎಲ್ಲ ರೋಡು, ಎಲ್ಲ ರೋಡ್. ನಮ್ಗೆ ನಾಚೆ ಆಗುತ್ತೆ. ಇದು ಹೆಣ್ಮಕ್ಳು ಹಾಸ್ಟೆಲ್ ಅಂತ ಹೇಳಕ್ ನಾಚೆ ಆಗುತ್ತೆ ರೀ. ಅದು ಬೆಂಗಳೂರಿಗೆ ಇಲ್ಲಿ 70 ಕಿಲೋಮೀಟರ್ ಇದೆ. ಈ ಥರ ಅವತಾರ. ನಾವು ಗುರು ಕಲಬುರಗಿಗೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ ರೀ. ಅಂದರೆ ನಿಮ್ಗೆಲ್ಲ ಒಂದು ಕಡೆ ನೆಗ್ಲೆಕ್ಟ್ ನೀವು ಅಂತ ಅರ್ಥ ಆಯಿತು. ನಿಮ್ಮ ಮನೇಲಿ ಹಿಂಗೆ ಇರುತ್ತಾ? ನಿಮ್ಮ ಮನೆ ಎಲ್ಲಿದೆ? ನಾನು ಚಿಕ್ಕಬಳ್ಳಾಪುರಕ್ಕೆ ಬರ್ತೀವಿ, ನಿಮ್ಮ ಮನೆ ಹಿಂಗೆ ಇದೆ ಚೆಕ್ ಮಾಡ್ತೀವಿ. ನಿಮ್ಮ ರೂಮ್ಗಳೆಲ್ಲ ನಿಮ್ಮ ಮಕ್ಕಳೆಲ್ಲ ಹಿಂಗೆ ಬರ್ಕೊಳ್ಳೋದು ನೋಡೋಣ ಅಂತ. I love you ಬಂಗಾರು ಅಂತ ಅಲ್ಲ. ಸ್ವಲ್ಪ ನಿಮಗೆ ಜವಾಬ್ದಾರಿ ಇರ್ಬೇಕ್ರಿ. ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ? 200 ಹೆಣ್ಮಕ್ಳಿದ್ದಾರೆ. ಅವ್ರ ಭವಿಷ್ಯ ಬಗ್ಗೆ ಈ ಥರ ನೀವು ಬೇಜವಾಬ್ದಾರಿ ಹೆಂಗ್ರಿ? ನೀವು ಬೆಳಗ್ಗೆ ಬಂದು ಕ್ಲೀನ್ ಮಾಡಬೇಕು. ನಮ್ಮ ಇವರು DSL ಇರ್ತಾರೆ. ಇದೆಲ್ಲ ಕ್ಲೀನ್ ಆಗ್ಬೇಕು ಫಸ್ಟು ನಾಳೆ.